ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದ ಗಣೇಶನ ವಿಶೇಷವಾಗಿ ವಿಶೇಷ ಪೂಜೆ ಸಲ್ಲಿಸುವ ಮುಖಾಂತರ ವಿಸರ್ಜನೆ ಮೆರವಣಿಗೆ ಚಾಲನೆಗೊಂಡಿತು. ಸದಾ ಲಾಠಿ ಹಿಡಿದು ಶಾಂತಿ ಕಾಪಾಡುವುದು, ಸಮಾಜ ಘಾತಕ ಶಕ್ತಿಯನ್ನು ಹಿಡಿದು ಸಭೆ ಬಡಿಯುವುದು, ಸದಾ ಒಂದಿಲ್ಲೊಂದು ಗೊಂದಲದಲ್ಲಿರುವ ಪೊಲೀಸರು ಬುಧವಾರ ಎಲ್ಲ ಜಂಜಾಟಗಳನ್ನು ಮರೆತು ಠಾಣೆಯ ಗಣಪತಿ ವಿಸರ್ಜನೆ ಮೆರವಣಿಗೆಯಲ್ಲಿ ಕುಣಿದು ಕುಪ್ಪಳಿಸಿದ್ದು ವಿಶೇಷವಾಗಿತ್ತು. ಸ್ವತಃ ಪೊಲೀಸರೇ ಸಾಂಪ್ರದಾಯಿಕ ಡೊಳ್ಳನ್ನು ಸೊಂಟಕ್ಕೆ ಕಟ್ಟಿಕೊಂಡು ಕುಣಿದು ಕುಪ್ಪಳಿಸಿದರು. ಪೊಲೀಸರ ಈ ನಡೆ ಸಾರ್ವಜನಿಕರಿಗೆ ಮತ್ತು ಯುವಕರಿಗೆ ಮಾದರಿಯಾಗುವಂತೆ ಇತ್ತು. ಪೊಲೀಸ್ ಅತ್ಯಂತ ಸಂಭ್ರಮದ ಉಲ್ಲಾಸದೊಂದಿಗೆ ಪರಸ್ಪರ ಬಣ್ಣ ಹಚ್ಚಿ, ಗುಲಾಲು ಎರಚಿ ಗಣಪತಿ ವಿಸರ್ಜನೆ ಮೆರವಣಿಗೆ ವಿಶೇಷ ಮೆರುಗು ತಂದಿತು. ಸ್ವತಃ ಪಿಎಸ್ಐ ಈರಪ್ಪ ರೀತಿ ಸೇರಿದಂತೆ ಪೊಲೀಸರು ಸಿಗ್ಲಿನಾಗದಲ್ಲಿ ಡೊಳ್ಳು ಹಾಗೂ ಝಾಂಜ್ ತಾಳಕ್ಕೆ ಹೆಜ್ಜೆ ಹಾಕಿದರು. ಪೊಲೀಸರು ಸಿಬ್ಬಂದಿ ಪಿಎಸ್ಐ ಈರಪ್ಪ ರೀತಿ ಅವರನ್ನು ಹೆಗಲ ಮೇಲೆ ಹೊತ್ತಿಕೊಂಡು ಕುಣಿದು ತಮ್ಮ ಅಭಿಮಾನವನ್ನು ಮೆರೆದರು. ಇಂದಿನ ದಿನಮಾನದಲ್ಲಿ ಡಿಜೆಗೆ ಮಾರು ಹೋಗಿರುವ ಯುವಕರ ಪಡೆಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ನಡೆದ ಈ ಮೆರವಣಿಗೆ ಬಹುತೇಕ ಪಟ್ಟಣದ ಯುವಕರಿಗೆ, ಸಾರ್ವಜನಿಕ ಗಣೇಶ ಮಂಡಳಿಗೆ ಪ್ರೇರಣೆ ಆಗಬೇಕು ಅಷ್ಟೇ. ಮೆರವಣಿಗೆಯಲ್ಲಿ ಪೊಲೀಸ್ ಸಿಬ್ಬಂದಿಗಳು, ಹೋಂಗಾರ್ಡ್ ಸಿಬ್ಬಂದಿ, ಡೊಳ್ಳು ಹಾಗೂ ಝಾಂಜ್ ತಾಳ ಮೇಳದ ತಂಡಗಳು ಸದಸ್ಯರು ಇದ್ದರು.